ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು ಅತ್ಯಂತ ಹಿರಿಯ ನಾಯಕರು. ಜೆ ಡಿ ಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಪ್ರತಿಯೊಬ್ಬರಿಗೂ ಕೂಡ, ಈಗ ಹರೀಶ್ ಅವ್ರನ್ನೇ ತಗೊಳ್ಳಿ, ಅವ್ರ ಸುಪುತ್ರವ್ರು ನನಗೆ ಭಾಳ ಆತ್ಮೀಯ ಸ್ನೇಹಿತರು, ಇಲ್ಲಿ ಕೂತಿದ್ದಾರೆ. ಮಾದೇವಣ್ಣ ಅವರಿದ್ದಾರೆ, ಹಿರಿಯಕರು. ಈಗ ನಮ್ಮ ಅಶ್ವಿನ್ ಅಣ್ಣ ಅವರು, ಮಂಜೇಗೌಡರು, ನೀವು ಯಾರನ್ನೇ ತಗೊಳ್ಳಿ, ಏನಾಗ್ತದೆ, ಕ್ಷೇತ್ರದ ಜನತೆ ನಿಮ್ಮ ಮೇಲೊಂದು ವಿಶ್ವಾಸ ಇಟ್ಟು ಗೆಲ್ಲಿಸಿದ ನಂತರ ಆ ವಿಶ್ವಾಸಕ್ಕೆ ತಕ್ಕಂತೆ ನೀವು ಕ್ಷೇತ್ರಕ್ಕೆ ಹೆಚ್ಚಿನ ಸಮಯ ಕೊಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ಗೌರವ ಏನಿದೆ ಅದನ್ನು ಉಳಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಹಾಗಾಗಿ ಜಿ ಟಿ ದೇವೇಗೌಡರು ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರಿಗೆ ಸೀಮಿತವಾಗಿ ಸದ್ಯದ ಮಟ್ಟಕ್ಕೆ ನಾನು ನನ್ನ ಕೆಲಸ ಮುಂದುವರಿಸ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿಗೆ ಮಾತ್ರ ಸೀಮಿತವಾದ ನಾಯಕರ?
ನಾವ್ಯಾರು ಇಲ್ಲ ಇಲ್ಲ ಯಾವ ಕಾರಣಕ್ಕೂ ಇಲ್ಲ. ಜಿ ಟಿ ದೇವೇಗೌಡರು ನಮ್ಮ ಪಕ್ಷಕ್ಕೆ ಅತ್ಯಂತ ಬಲಿಷ್ಠವಾದಂಥ ನಾಯಕರು, ಹಿರಿಯ ಮುಖಂಡರು, ಅದರಲ್ಲಿ ಯಾವುದೂ ಅನುಮಾನ ಬೇಡ. ಅವ್ರು ಹೇಳಿರ್ತಕ್ಕಂಥದ್ದು ಸದ್ಯದ ಮಟ್ಟಕ್ಕೆ.
ಅಲ್ಲ, ಅದನ್ನ ಸರಿಪಡಿಸುವಂತ ಕೆಲಸಗಳೇ ಆಗ್ತಾ ಇಲ್ವಂತಲ್ಲ, ಆಗ್ತಾ ಇಲ್ವಲ್ಲ ಸರ್ ಅಂತ.
ಏನು ಹಾಗೇ ಇಲ್ವಲ್ಲ, ಸರಿಪಡಿಸೋಕೆ ಏನಾಗಿದೆ?
ಅಲ್ಲ, ಅವ್ರ ಪಕ್ಷದ ಒಂದು ಹತ್ರ ಕುಮಾರಸ್ವಾಮಿ ಅವರು ಬಂದ್ರು ಒಬ್ಬ ಸಭೆಗೆ ಬರೋ, ನೀವು ನಡೆಸ್ತಾ ಇರುವಂತ ಸಭೆಗೆ ಬರ್ತಾ ಇಲ್ಲ. ಇದರಲ್ಲೇ ಗೊಂದಲ ಇಲ್ವಾ ಸರ್ ಹಾಗಾದ್ರೆ?
ಅಲ್ಲ, ನೀವೇ ಮಾತಾಡಿದ್ರಿ ಈಗ, ನೀವೇ ಈಗ
ಬಹುಶಃ ಅಣ್ಣ,
ಅಲ್ಲ,
ಮಾತಾಡಿದ್ರಿ.
ಅಲ್ಲ ಅಲ್ಲ ಸರ್, ಇನ್ನು ಎಷ್ಟು ದಿನ ಇದು ಮುಂದುವರಿಯುತ್ತೆ ಅಂತ ಪಕ್ಷದ ಅಜೆಂಡಾ
ನೀವೇ
ಬಹುಶಃ ಒನ್ ಒನ್ ಒ
ಸ್ಥಳೀಯ ಮಟ್ಟದ ಚುನಾವಣೆ ಬರ್ತಾ ಇರೋದ್ರಿಂದ.
ಅಲ್ಲಲ್ಲ, ಈಗ ನೀವೇ ನೀವೇ ಮಾತಾಡುವಾಗ ಸಾರಾ ಮಹೇಶ್ ಅವರು ಫೋನ್ ಮಾಡಿದ್ವಿ ಅಂತ ಹೇಳಿದ್ರಿ. ಅಂದ್ರೆ ಜಿ ಟಿ ದೇವೇಗೌಡರ ಹೆಸರು ಹೇಳಿಲ್ಲ ನೀವು.
ಜಿ ಟಿ ದೇವೇಗೌಡರು ಸಾಹೇಬ್ರಿಗೆ ಈ ಹೊಸ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಕಾಲಿಡ್ತಾ ಇದ್ದಂಗೆ ಎಲ್ಲ ಶಾಸಕರ ಪಟ್ಟೀಲಿ ಫೋನ್ ಮಾಡಲಿಕ್ಕಿಂತ ಮುಂಚಿತವಾಗಿ ಮೊದಲನೇ ಕರೆ ನಂದು ಹೋಗಿದ್ದೆ ಜಿ ಟಿ ದೇವೇಗೌಡರು ಸಾಹೇಬ್ರಿಗೆ. ಬೇಕಾದ್ರೆ ಅವ್ರು ಕೇಳಿ ಯಾವಾಗಾರು ಸಿಕ್ಕಿದಾಗ.
ಬಟ್ ಅವರು
ಆ ರೀತಿ ನಾವು ಗೌರವ ಇಟ್ಕೊಂಡಿದ್ದೀವಿ ಪಕ್ಷದಲ್ಲಿ.
ಸರ್ ಅದು.